ಪ್ರೀತಿಯ ವೀಕ್ಷಕರೇ, UI cinema ನೋಡಿದೆ. ಸಿನಿಮಾ ಹೇಗಿದೆ ಅಂತ ಕೇಳೋದ್ರಲ್ಲಿ ಅರ್ಥ ಇಲ್ಲ. ಏಕೆಂದರೆ ನಿಮಗೆ ನೀವು ಹೇಗಿದ್ದೀರಿ ಅನ್ನೋದನ್ನ ನೋಡಿ ಅಂತ ಮಾಡಿರೋ ಮೂವಿನೇ UI. ಇಲ್ಲಿ ಬರುವ ಪಾತ್ರಗಳು ಕೇವಲ ಪಾತ್ರಗಳಾಗಿ ಕಾಣುವುದಿಲ್ಲ, ಅವೆಲ್ಲ ನಮ್ಮನ್ನ ನಮ್ಮೊಳಗನ್ನ ಪ್ರತಿನಿಧಿಸುತ್ತವೆ. ನಮ್ಮ ನಿಮ್ಮ ಒಳಗೆ ನಡೆಯಲೇಬೇಕಾದ ಯುದ್ಧವೇ UI. ನನ್ನನ್ನು ನಾನು ಎಲ್ಲಿಯವರೆಗೆ ಕಂಡುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ನಾನು ನಾನಲ್ಲ. ನಾನು ನಾನಾಗದೇ ಹೋದಾಗ ಸ್ವಂತಿಕೆ ಇರದೆ ಆಳುವವರ ತಾಳಕ್ಕೆ ಕುಣಿಯುವ ಕೇವಲ ಯಾಂತ್ರಿಕ ಗೊಂಬೆಗಳು ನಾವು ಎಂಬುದನ್ನು ಹೇಳ ಹೊರಟಿರುವ ಕಥೆಯೇ UI. ಇದೊಂದು ಕ್ರಾಂತಿಯ ಕಥೆ. ಶಸ್ತ್ರಾಸ್ತ್ರಗಳನ್ನಿಡಿದು ಮಾಡುವ ಕ್ರಾಂತಿಯಲ್ಲ, ವಿಚಾರ ಕ್ರಾಂತಿಗೆ ಕೊಟ್ಟಂತ ಆಹ್ವಾನ ಇದೆಯಲ್ಲ, ಅದು UI. ಸಾಂಕೇತಿಕವಾಗಿ ಬೆತ್ತಲಾದವರ ಮೇಲಿದ್ದ ತುಂಡು ಬಟ್ಟೆಯನ್ನು ಕಿತ್ತು ಬಿಸಾಕಿರುವ ಈ ಚಿತ್ರ ಅರ್ಥ ಆಗ್ಲಿಕ್ಕೆ ಮೊದಲು ತನ್ನನ್ನು ತಾನು ಒಪ್ಪಿಕೊಳ್ಳದೆ ವಿಧಿಯಿಲ್ಲ. ಇದ್ದದ್ದನ್ನ ಇದ್ದಾಗೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ದನಂತೆ ಎನ್ನುವ ಗಾದೆ ಕೇಳಿಲ್ಲವೇ? ಹಾಗೆ ಇದು ಸತ್ಯವನ್ನು ಒಪ್ಪಿಕೊಳ್ಳುವ ಮೊದಲು ನಾವು ನಮ್ಮೊಳಗಿನ ಮುಖವಾಡವನ್ನು ಕಳಚಿಟ್ಟು ಕುರ್ಚಿಯ ತುದಿಗೆ ಕುಂತಾಗ ಮೂವಿ ಅರ್ಥ ಆಗುತ್ತೆ. ಇಲ್ಲವಾದಲ್ಲಿ ಮೊಸರಲ್ಲಿ ಕಲ್ಲು ಹುಡುಕುವ ಜಾಯಮಾನದ ಜಮಾನದ ಶಿಶು ತಾವೆಂಬುದನ್ನು ಒಪ್ಪಿಕೊಳ್ಳಲೇಬೇಕು. ಮೂವಿ ನೋಡಿ ಹೊರಬಂದವರ ಮುಖದಲ್ಲಿ ಒಂದು ತರಹದ ನೀರವತೆ, ಅವರಿಗೆ ಅವರೇ ಅರ್ಥ ಆಗದ ಸ್ಥಿತಿಯ ಮುಖಭಾವ. ಯಾಕೆ ಹೀಗೆ? ನನ್ನೊಳಗೆ ನನ್ನನ್ನು ಇಣುಕಿಸುವ ಮಧ್ಯೆ ತಾನೊಬ್ಬ ಎಂಥ ಲೋಫರ್ ಅನ್ನುವುದನ್ನ ಮುಖಕ್ಕೆ ತಟ್ಟಿ ತೋರಿಸುವುದಿದೆಯಲ್ಲ, ಅದು UI. ಜೊತೆಗೆ ತನ್ನೊಳಗೆ ತಾನಿಲ್ಲದ ಪಾಪಪ್ರಜ್ಞೆಯ ಕಾಡುವಿಕೆಯೇ UI. ಒಳಗೆಲ್ಲ ಹೊಲಸು ತುಂಬಿಕೊಂಡು ಹೊರಗೊಂದಿಷ್ಟು ಶೋಕಿಯ ಬಟ್ಟೆ ಸುತ್ತಿಕೊಂಡ ಮಾನವ ಸಮಾಜಕ್ಕೆ ಹೆಂಗೆಲ್ಲ ಹೊಡಿಬೇಕು ಹಂಗೆಲ್ಲ ಹೊಡೆದಿರೋ ಡೈರೆಕ್ಟರ್ ಉಪ್ಪಿ. ದುಡ್ಡು ಇಸ್ಕೊಂಡು ಒಳ ಕರ್ಕೊಂಡು ಕೆರ ತಗೊಂಡು ಹೊಡೆದು ಹುಗಿದು ಹೊರಗದುಮಿದಂಥ ಸಿನಿಮಾನೇ UI. ಒಂದು ಚಿತ್ರಕ್ಕೆ ಬೇಕಾದಂಥ ಸಹಜವಾದಂಥ ಪಡಿಯಚ್ಚುಗಳ ಪರಿಭಾಷೆಯನ್ನ ಮೀರಿ ನಿಲ್ಲುವ ಸಾಹಸಗಳಿಗೆ ಕೈ ಹಾಕುವುದು ಉಪ್ಪಿಯವರಿಗೆ ಹೊಸದೇನಲ್ಲ. ಆದರೂ UI ತುಸು ಹೆಚ್ಚು ಸಾಹಸದ ಪ್ರಯತ್ನವೇ. ಒಂದು ಬಾರಿ ನೋಡಿದರೆ ಅರ್ಥ ಆಗಲ್ಲ ಅನ್ನೋರೇ ಬಹಳ ಮಂದಿ. ಏಕೆಂದ್ರೆ ಸತ್ಯವನ್ನು ಒಪ್ಪಿಕೊಳ್ಳುವ ನನ್ನೊಳಗಿನ ನಾನು ಎಲ್ಲಿಯವರೆಗೆ ಕಾಣುವುದಿಲ್ಲವೋ, ನನ್ನೊಳಗಿನ ನನ್ನನ್ನು ಎಲ್ಲಿಯವರೆಗೆ ಅಪ್ಪಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ಈ ಚಿತ್ರದಲ್ಲಿ ಬರುವ ಸತ್ಯ, ಕಲ್ಕಿ ಅಥವಾ ನಾಯಕಿಯ ಪಾತ್ರವೇ ಇರಲಿ ಅರ್ಥ ಆಗುವುದು ಸುಲಭವಲ್ಲ. ಸಿನಿಮಾದೊಳಗೊಂದು ಸಿನಿಮಾ ತೆರೆದುಕೊಳ್ಳುವಂತೆ ಶುರುವಾಗುವ UI cinema ಹೆಸರಿಗೆ ತಕ್ಕಂತೆಯೇ ನಿನ್ನೊಳಗಿರುವ ನನ್ನನ್ನು ತೆರೆದು ನೋಡಬೇಕಾದ ಪ್ರತಿಮಾ ಜಗತ್ತನ್ನ ಆರಂಭದಲ್ಲೇ ಬಹುಸೂಚ್ಯವಾಗಿ ತೋರಿಸಿಕೊಟ್ಬಿಡುತ್ತೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಗತ್ತಿನ ಕತ್ತಲಲ್ಲಿ ನಿಂತ ಮನುಷ್ಯ ಸಮಾಜ ಯೂನಿವರ್ಸಲ್ ಇಂಟೆಲಿಜೆನ್ಸ್ ಆಗಿರುವಂಥ ಸತ್ಯದ ಬೆಳಕಿನ ಕಡೆಗೆ ಹೊರಳಬೇಕು ಎನ್ನುವುದೇ UIನಲ್ಲಿನ ಕಪ್ಪು ಬಿಳುಪಿನ ದೃಶ್ಯಗಳು ಹೇಳುವ ಪ್ರಯತ್ನ ಮಾಡ್ತವೆ. ಜಾತಿ ಧರ್ಮಗಳ ವಿರುದ್ಧ ಹೋರಾಡುವ ಕಥೆಯಲ್ಲ UI. ಅಂತ ಕಲ್ಮಶ ಕರ್ಮಗಳನ್ನು ಮೀರಿ ಬೆಳೆಯಬೇಕು ಎನ್ನುವುದೇ UI. ಬೌದ್ಧಿಕ ಜಿಜ್ಞಾಸೆಯನ್ನ ಸಾಮಾನ್ಯ ಪ್ರೇಕ್ಷಕರ ಮುಂದೆ ತಂದಿಡುವ ಉಪ್ಪಿಯ ಧೈರ್ಯ ಮಾತ್ರವಲ್ಲ, ಇಂತಹ ಪ್ರಯತ್ನಕ್ಕೆ ದುಡ್ಡು ತಂದು ಸುರಿಯುವ ನಿರ್ಮಾಪಕರ ಧೈರ್ಯಕ್ಕೂ ಕೂಡ ಒಂದು ಸಲ್ಯೂಟ್ ಕೊಡಲೇಬೇಕು.
ಪ್ರೇಕ್ಷಕ ಕಿರುಚಿತ್ತ ಹೋಗುವ ಬದಲಿಗೆ ಮೂಕನಾಗಿ ಎದ್ದು ಹೊರಗೆ ಹೋಗುತ್ತಾನೆಂದರೆ ನಿಜಕ್ಕೂ ಸಿನಿಮಾ ಹುಳ ಬಿಟ್ಟು ಕಳಿಸಿಲ್ಲ. ಈಗಾಗಲೇ ಇದ್ದ ಹುಳಗಳನ್ನು ತೆಗೆಯಲಿಕ್ಕಾಗದ ವಿಷಾದ ಭಾವದ ಭಾರವನ್ನು ರಸಿ ಕಳಿಸಿದೆ. ಹಾಗಂತ ಪ್ರೇಕ್ಷಕನ ಮೌನ ಪಶ್ಚಾತ್ತಾಪದ್ದಂತಲ್ಲ, ಪ್ರಾಯಶ್ಚಿತ್ತಕ್ಕೆ ಸಿದ್ಧವಾದುದರ ಮನಸ್ಥಿತಿಯೇ ಈ ಮೌನ. ಹಾಗೆಯೇ ಎಷ್ಟು ದುಡ್ಡು ಮಾಡ್ತು ಅನ್ನೋದ್ರ ಮೇಲೆಲ್ಲ ಈ ಮೂವಿಗೆ ಸಿಗುವ ಯಶಸ್ಸು, ಎಷ್ಟು ದಡ್ಡರಿಗೆ ಈ ಮೂವಿ ಅರ್ಥ ಆಯಿತು, ಅರ್ಥ ಆಗಿ ತನ್ನನ್ನು ತಾನರಿತು ಇನ್ನಾದರೂ ಬದಲಾವಣೆಯ ಕಡೆಗೆ ಮುಖ ಮಾಡ್ತಾರೆ ಅನ್ನೋದೇ ಈ ಚಿತ್ರಕ್ಕೆ ಸಿಗುವ ಗೆಲುವು. ಮೂವಿ ಅರ್ಥ ಆಗಿಯೂ ಬದಲಾಗದೇ ಇರೋ ಬುದ್ಧಿವಂತರಿಗಲ್ಲ ಈ ಚಿತ್ರ. ಯಾಕಂದ್ರೆ ಅವನು ನನಗೆ ಸಿನಿಮಾ ಅರ್ಥ ಆಯ್ತು ಅನ್ಕೊಂಡು ನಾನು ಬುದ್ಧಿವಂತ ಅನ್ಕೊಂಡೆ ಯಾವುದೋ ಜಾತಿ ಮತ ಧರ್ಮ ಪಂಥ ಪಕ್ಷಗಳಿಗೆ ತನಗೆ ಅರಿವಿಲ್ಲದೆ ಇಲ್ಲವೇ ಅರಿವಿದ್ದೂ ಕೂಡ ತನ್ನ ಸ್ವಾರ್ಥ ಲಾಲಸೆಯ ಪ್ರವೃತ್ತಿಯಲ್ಲಿ ಮದದ ಉನ್ಮತ್ತ ಸ್ಥಿತಿಯಲ್ಲಿರ್ತಾರೆ. ಹಾಗಾಗಿ ಅಂಥ ಬುದ್ಧಿವಂತರಿಗೆ ಈ ಸಿನಿಮಾ ನೋಡುವ ಅವಶ್ಯಕತೆಯೇ ಇಲ್ಲ ಎಂದು ಹೇಳುವ ನಿರ್ದೇಶಕರ ಜಾಣ್ಮೆಯಲ್ಲಿ ವ್ಯವಸ್ಥೆಯ ಕುರಿತಾದ ಕಳಕಳಿಯೂ ಕೂಡ ಎದ್ದು ಕಾಣುತ್ತೆ. ಜೊತೆಗೆ ಅಂಥ ಮದೋನ್ಮತ್ತ ರಕ್ಕಸರಿಗೂ ಅಂತ್ಯ ಇದೆ ಅನ್ನುವುದನ್ನು ಹೇಳಲಿಕ್ಕೆ ಉಪೇಂದ್ರ ಕಲ್ಕಿ ಎಂಬ ಇನ್ನೊಂದು ಪಾತ್ರದ ಅವತಾರ ಎತ್ತಿ ಬರೋದಿದೆಯಲ್ಲ, ಅದು ಯಾವಾಗ? ಸತ್ಯನ ಅವತಾರಕ್ಕೆ ಸಮಾಜದ ಜನರಿಂದ ಒಪ್ಪಿಗೆ ಸಿಗದಿದ್ದಾಗ. ದುಷ್ಟರ ಪಾಪದ ಕೂಪದಲ್ಲಿ ಜನಸಾಮಾನ್ಯನದೂ ಪಾಲಿದೆ. ಹಾಗಾಗಿಯೇ ಕಲ್ಕಿಯ ಅವತಾರದಲ್ಲಿ ಯಾರ ಮೇಲೂ ದಯ ದಾಕ್ಷಿಣ್ಯಗಳಿಲ್ಲ. ನಗುವಿಗೆ ಜಾಗವೇ ಇರಬಾರದೆಂದು ಜೋಕರ್ನ ತಲೆ ಕತ್ತರಿಸುವ ಕಲ್ಕಿಯನ್ನು ನೋಡಿದರೆ ಈ ಯುಗದ ಅಂತ್ಯ ಅದೆಷ್ಟು ಭಯಂಕರ ಎಂಬುದರ ಭವಿಷ್ಯ ಒಂದು ಕ್ಷಣ ನೋಡುಗರನ್ನ ಬೆಚ್ಚಿ ಬೀಳಿಸಿಬಿಡುತ್ತೆ. ನಾನು ನಾನಾಗುವುದೆಂದರೆ ಅದು ಸತ್ಯದ ಮಾರ್ಗ. ಆದರೆ ಸತ್ಯಕ್ಕೆ ಬಲವಿಲ್ಲ, ಬೆಲೆಯಿಲ್ಲ, ಉಳಿಗಾಲವೂ ಇಲ್ಲ. ಸತ್ಯವನ್ನ ಕತ್ತಲೆಯಲ್ಲಿ ಬಂಧಿಸಿಡಲಾಗಿದೆ. ಬಂಧನದಿಂದ ಬೆಳಕಿನ ಕಡೆಗೆ ಹೊರಬರುವ ಕೀಲಿಕೈ ಕೂಡ ನಮ್ಮ ಮೆದುಳೇ ಆಗಿದೆ. ಅದೇ ಆಲೋಚನೆಯ ವಿಚಾರ ಶಕ್ತಿಯಿಂದಲೇ 2500 ವರ್ಷಗಳ ಹಿಂದೆ ಸಿದ್ಧಾರ್ಥ ಕೂಡ ಈ ಮೋಹ ಕಾಮಗಳ ವಿಷವರ್ತುಲದಿಂದ ಹೊರಬಂದು ಬುದ್ಧನಾಗಿದ್ದು. ಆದರೆ ಇದು ಎಲ್ಲರಿಗೂ ಏಕೆ ಸಾಧ್ಯವಿಲ್ಲ? ನಮ್ಮೊಳಗಿನ ಮನಸ್ಸೇ ಇಲ್ಲಿ ನಾಯಕಿಯ ಪಾತ್ರವಾಗಿ ಮೂಡಿದೆ. ಆ ಪಾತ್ರ ನನಗೆ ಬಹಳ ಇಷ್ಟ ಆಯಿತು. ಏಕೆಂದರೆ ಇಡೀ ಸಿನಿಮಾದಲ್ಲಿ ಬಳಸಿರುವ ಹಲವು ರೂಪಕಗಳಲ್ಲಿ ನಾಯಕಿ ಪಾತ್ರವೇ ಬಲು ಸೋಜಿಗ ಮತ್ತು ವಿಶೇಷ. ಯಾಕೆಂದರೆ ಅದು ನಮ್ಮೊಳಗಿನ ಮನಸ್ಸು. ಸತ್ಯನನ್ನ ಕಂಡ್ರೆ ನಾಯಕಿಗೆ ಎಲ್ಲಿಲ್ಲದ ಪ್ರೀತಿ, ಹುಚ್ಚಿ ಅಂತ ಪ್ರೀತಿಸ್ತಾಳೆ. ಆದರೆ ಸತ್ಯನ ಮುಂದೆ ಇರಲಿ, ಹತ್ತಿರಕ್ಕೂ ಸುಳಿಯೋದಿಲ್ಲ. ಕಾರಣ ಸತ್ಯನ ಮುಂದೆ ಹೋಗಲು ಭಯ, ಆದರೂ ಪ್ರೀತಿಸ್ತಾಳೆ. ಹಾಗೆ ಮನುಷ್ಯ ಕೂಡ ಅಲ್ಲವೇ, ಸತ್ಯವನ್ನ ಕೇವಲ ಪ್ರೀತಿಸ್ತಾರೆ, ಒಪ್ಪಿ ಅಪ್ಪುವ ಧೈರ್ಯವಿಲ್ಲದೆ ಅದರಿಂದ ಹಿಂದೆಯೇ ಉಳಿಯುತ್ತಾರೆ. ಹಾಗೆ ಇನ್ನೊಂದು ಹಂತದಲ್ಲಿ ನಾಯಕಿ ಸತ್ಯನೇ ಕಲ್ಕಿಯ ಅವತಾರ ಎಂಬ ಭ್ರಮೆಯಲ್ಲಿ ಇನ್ನಷ್ಟು ಖುಷಿಯಲ್ಲಿ ಹಾರಾಡಿಬಿಡ್ತಾಳೆ. ಆದರೆ ಆಕೆಯ ದೃಷ್ಟಿಯಲ್ಲಿ ಕಲ್ಕಿ ಎಂದರೆ ಸಮಾಜ ಸುಧಾರಣೆಯ ಹರಿಕಾರ, ಕ್ರಾಂತಿ ಪುರುಷನೇನೋ ಅಂತ ಬಗೆದಿರ್ತಾಳೆ. ಆದರೆ ಅನಂತರ ಸತ್ಯ ಕಲ್ಕಿಯಲ್ಲ, ಕಲ್ಕಿ ಪ್ರವರ್ತಕನಲ್ಲ, ಅವನ ರಕ್ಕಸರ ರಾಕ್ಷಸ ಎಂದು ಗೊತ್ತಾಗಿ ಕೊನೆಗೆ ತಾನು ಪ್ರೀತಿಸಿದ ಸತ್ಯನ ಬಳಿಗೆ ಹೋಗಲು ಮುಂದಾಗ್ತಾಳೆ. ಆಗ ಆಕೆ ಹೇಳುವ ಒಂದು ಮಾತಿದೆಯಲ್ಲ, ಅಬ್ಬಾ, ಸಾವಿನ ಬಗ್ಗೆ ಭಯ ಇಲ್ಲದ ದಿನ ಸತ್ಯನ ಬಳಿ ಹೋಗುತ್ತೇನೆ.
ಸಾವಿನ ಹಂಗು ತೊರೆದು ಧೈರ್ಯದಿಂದ ಸತ್ಯನ ಮುಂದೆ ತನ್ನ ಪ್ರೀತಿಯನ್ನು ಹೇಳಲು ಮುಂದಾಗ್ತಾಳಲ್ಲ, ಅದ್ಭುತ ಆ ಪ್ರತಿಮಾ ಪ್ರಪಂಚ. ಅದೇ ಸಮಯಕ್ಕೆ ಸತ್ಯ ಕೂಡ ನಮ್ಮನ್ನ ಸೃಷ್ಟಿಸಿರೋ ದೇವರನ್ನ ತುಳಿಯೋದಿಲ್ಲ, ನಾವು ಸೃಷ್ಟಿಸಿರೋ ದೇವರನ್ನ ತುಳಿಯುತ್ತೇನೆ ಎಂದು ಮುಂದಾಗುವಾಗ ಮೂರ್ಖ ಮಾನವನ ಮೃಗೀಯ ವರ್ತನೆಗೆ ಸಿಕ್ಕು ಸತ್ಯ ಸಾಯುವ ಸ್ಥಿತಿ ತಲುಪುತ್ತದೆ. ಸತ್ಯವನ್ನ ಪ್ರೀತಿಸುವವರು ಸತ್ಯವನ್ನಪ್ಪಲು ಬಂದರೆ ಅವರೂ ಸಾಯುತ್ತಾರೆಂಬುದನ್ನು ತೋರಿಸಲು ನಿರ್ದೇಶಕರು ಸತ್ಯನ ಬಳಿ ಬಂದ ಕೂಡಲೇ ನಾಯಕಿಯ ಅಂತ್ಯವನ್ನ ಕಾಣಿಸೋದಿದೆಯಲ್ಲ, ಒಂದು ಕ್ಷಣ ನಮ್ಮೊಳಗಿನ ನಗ್ನತೆಯನ್ನೇ ಕಡಿದು ನಿಲ್ಲಿಸಿಬಿಡ್ತಾರೆ ಡೈರೆಕ್ಟರ್ ಉಪ್ಪಿ. ಸತ್ಯದ ಅಂತ್ಯದಿಂದಲೇ ಕಲ್ಕಿಯ ನಿಜವಾದ ವಿಶ್ವರೂಪ. ಈಗಾಗಲೇ ಸತ್ಯಕ್ಕೆ ಬೆಲೆ ಇಲ್ಲ, ಉಳಿಗಾಲವೂ ಇಲ್ಲ. ವಿನಾಶಕಾಲೇ ವಿಪರೀತ ಬುದ್ಧಿ ಎನ್ನುವುದು ಸಹ ಪ್ರತ್ಯಕ್ಷತಃ ಸಾಧಿಸಿಯಾಗಿದೆ. ಹಾಗಾಗಿಯೇ ಸತ್ಯದ ಅಂತ್ಯದಿಂದಲೇ ಕಲ್ಕಿಯ ರೂಪ ಹಂತ ಹಂತವಾಗಿ ಕಾಣಿಸಿಕೊಳ್ಳುತ್ತಲೂ ಇದೆ. ಇನ್ನೇನಿದ್ದರೂ ಅದರ ವಿರಾಟ್ ವಿಶ್ವರೂಪವಾಗಬೇಕಷ್ಟೇ. ಅದರ ಕಾಲವೂ ಸನ್ನಿಹಿತವಾಗಿದೆ ಎಂಬುದರ ಸೂಚನೆಯನ್ನ UI ಮತ್ತೆ ಮತ್ತೆ ಹಲವು ದೃಶ್ಯ ರೂಪಕಗಳಲ್ಲಿ ಕಾಣಿಸುತ್ತೆ. ಸತ್ಯದ ಸಮಾಧಿಗೆ ಇಲ್ಲಿ ಎಲ್ಲರದೂ ಒಂದು ಹಿಡಿಮಣ್ಣು ಸಿದ್ಧವಾಗಿದೆ ಎನ್ನುವುದಕ್ಕೆ ಪ್ರಜೆಗಳ ಮೂರ್ಖತನ ಮತ್ತು ಆಲೋಚಿಸುವ ಶಕ್ತಿ ಇಲ್ಲದಿರುವುದೇ ಕಾರಣವಾಗಿ ನಿಂತಿದೆ. ಸತ್ಯವನ್ನ ಮರೆಮಾಚಲೆಂದೇ ಇವತ್ತಿನ ರಾಜಕೀಯದ ವ್ಯವಸ್ಥೆ ಮನುಷ್ಯನ ಮನಸ್ಸನ್ನ ಕತ್ತಲೆಯ ಕೂಪದಲ್ಲಿ ಮುಳುಗುವಂತೆ ಮಾಡುವ ಎಲ್ಲಾ ಹುನ್ನಾರಗಳನ್ನ ಮತ್ತೆ ಮೂಲಭೂತ ಸಮಸ್ಯೆಗಳ ಆಚೆಗೆ ಅವನ ಆಲೋಚನಾ ಶಕ್ತಿ ಬಾರದಂತೆ ಮಾಡುವ ತಂತ್ರ ಕುತಂತ್ರಗಳ ಪ್ರತಿರೂಪವಾಗಿಯೇ ಚಿತ್ರದಲ್ಲಿ ಬರುವ ಸರಿಯಿದ್ದ ರಸ್ತೆಗಳನ್ನೇ ಬಗೆಯುವ, ಜಾತಿ ಧರ್ಮ ಸಂಘರ್ಷಗಳನ್ನು ಭುಗಿಲೇಳಿಸುವ ದೃಶ್ಯಗಳ ಮಧ್ಯೆ ಟ್ರೋಲ್ ಆಗುತ್ತೆ ಇದು ಟ್ರೋಲ್ ಆಗುತ್ತೆ ಸಾಂಗ್ ಮೂಲಕ ಉಪ್ಪಿಯವರು ಇಡೀ ಸಮಾಜವನ್ನ ವಿಡಂಬನೆಗೈಯುತ್ತಾ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿರುವ ಅಜ್ಞಾನ, ಮೌಢ್ಯತೆ, ಮೂರ್ಖತನಗಳನ್ನು ಟ್ರೋಲ್ ಮಾಡುವುದೇ ಈ ಚಿತ್ರದ ಕಥೆಯ ಸಾರವೆಂಬುದು ಒಂದು ಹಂತಕ್ಕೆ ನಿಜವಾಗಿದೆ ಕೂಡ. ಈ ಸಿನಿಮಾ ನೋಡಿದ ವ್ಯಕ್ತಿ ಒಪ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಆದರೆ ನೋಡಿದ ಪ್ರತಿಯೊಬ್ಬನ ಒಳಗನ್ನು ಈ ಮೂವಿ ಕಾಡುತ್ತೆ, ಪ್ರಶ್ನಿಸುತ್ತೆ, ತನ್ನೊಳಗಿನ ತನ್ನನ್ನು ತನಗರಿವಿಲ್ಲದೆ ಬೆದಗಿಸುವ ಪ್ರಯತ್ನ ಮಾಡಿಸುತ್ತೆ. ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋಕೆ ಇದರಲ್ಲಿ ಹೀರೋ ಇಲ್ಲ, ವಿಲನ್ ಇಲ್ಲ, ಹೀರೋಯಿನ್ನೂ ಇಲ್ಲ. ಇದ್ರೂ ಅವು ಬಣ್ಣ ಹಚ್ಚಿ ನಟಿಸುವ ಕೇವಲ ಪಾತ್ರಗಳಾಗಿ ಉಳಿದಿಲ್ಲ. ಅವೆಲ್ಲವೂ ಕೇವಲ ನೀನು ಮತ್ತು ನಿನ್ನ ಸಮಾಜ. ಸಿನಿಮಾ ಚೆನ್ನಾಗಿದೆ ಅಂದ್ರೆ ನೀನು ಚೆನ್ನಾಗಿದೀಯಾ, ನೀನು ಸತ್ಯ, ನೀನು ನಾನಾಗಿದೀಯಾ ಅಂತ. ಸಿನಿಮಾ ಚೆನ್ನಾಗಿಲ್ಲ ಅಂದ್ರೆ ನೀನು ನಾನಾಗಿಲ್ಲ, ಆಗುವ ಪ್ರಯತ್ನಕ್ಕೂ ಸಿದ್ಧನಿಲ್ಲ, ಕೊಚ್ಚೆಯನ್ನೇ ಮಧುರ ಪರಿಮಳವೆಂದು ಇನ್ನಷ್ಟು ಸುರಿದುಕೊಳ್ಳುವ ಮನಸ್ಥಿತಿಯಲ್ಲಿದ್ದೀಯಾ ಅನ್ನೋದ್ರಲ್ಲಿ ಯಾವ ಅನುಮಾನವಿಲ್ಲ. UI ಒಂದು ತರ್ಕ, ತನ್ನನ್ನು ತಾನೇ ಪ್ರಶ್ನಿಸುವ ಚರ್ಚೆ, ವಿಚಾರ ಕ್ರಾಂತಿಯ ಹಬ್ಬ. ಬಿಡುಗಡೆಗೂ ಮುನ್ನ ಒಂದಿಷ್ಟು ಮಾತುಗಳು ಕೇಳಿ ಬಂದದ್ದು ನೋಡಿ, ಈ ಸಿನಿಮಾಗೆ ಎರಡು ಕ್ಲೈಮ್ಯಾಕ್ಸ್ ಇರುತ್ತೆ ಅಂತ. ಹಾಗೆ ನೋಡಿದ್ರೆ ಕ್ಲೈಮ್ಯಾಕ್ಸೇ ಕೊಟ್ಟಿಲ್ಲ ಈ ಮೂವಿಗೆ. ಯಾಕೆಂದ್ರೆ ಕ್ಲೈಮ್ಯಾಕ್ಸ್ ಕೊಡುವ ಜವಾಬ್ದಾರಿಯನ್ನ ಪ್ರೇಕ್ಷಕನೊಳಗಿನ ಮೆದುಳೆಂಬ ಡೈರೆಕ್ಟರ್ಗೆ ಕೊಟ್ಟು ಬಿಟ್ಟಿದ್ದಾರೆ ಡೈರೆಕ್ಟರ್ ಉಪ್ಪಿ ಸರ್. ಈ ಚಿತ್ರದ ಕತೆ ನಿಂತಿರುವುದು ವ್ಯಕ್ತಿ ಮತ್ತು ವ್ಯವಸ್ಥೆಯ ಮಧ್ಯೆ. ಹಾಗಂತ ಕತೆ ಇಷ್ಟು ಸರಳವೇ?
ಆದರೂ ಕತೆಗೆ ಚಿತ್ರಕಥೆ ಬಹಳ ಸಂಕೀರ್ಣವಾಗಿ ಎಣೆದುಕೊಂಡಿದೆ. ಹಾಗಾಗಿಯೇ ಸಿನಿಮಾ ಒಂದೊಂದು ಕಡೆ ಡಾಕ್ಯುಮೆಂಟರಿಯ ಸ್ಪರ್ಶ ತಾಳ್ಬಿಡುತ್ತೆ. ಆದರೂ ಸಹಿಸಿಕೊಳ್ಳಲಿಕ್ಕೆ ಹಲವು ವಿಷಯಗಳಿವೆ. ಒಂದಲ್ಲ ಎರಡಲ್ಲ, ಸಮಾಜದ ದುರಾವಸ್ಥೆಗೆ ಕಾರಣವಾದ ಇರೋಬರೋ ಅಧ್ವಾನಗಳನ್ನೆಲ್ಲ ತುರುಕಿರುವ ಕಾರಣಕ್ಕೆ ಸ್ವಲ್ಪ ಗೋಜಲು ಗೋಜಲಾಗಿ ಕಂಡುಬರುತ್ತೆ. ಪ್ರತಿಮಾಲೋಕವನ್ನ ಕಟ್ಟಿಕೊಡುವ ಮೂಲಕ ಹೇಳಬೇಕಾದುದನ್ನು ನೇರವಾಗಿ ಹೇಳಬಹುದಾಗಿದ್ದರೂ ಅಷ್ಟೊಂದು ರೂಪಕ ಉಪಮೇಯಗಳ ಅವಶ್ಯಕತೆ ಇತ್ತೇ ಎನ್ನುವ ಪ್ರಶ್ನೆ ಉಳಿದುಬಿಡುತ್ತೆ. ಆದರೆ ನಾವಿದನ್ನು ಸಹಿಸಿಕೊಳ್ಳೇಬೇಕು. ಕಾರಣ UI ಅದೊಂದು ಅಂತರ್ಯುದ್ಧ, ನಮ್ಮ ಸುಪ್ತ ಪ್ರಜ್ಞೆಯಲ್ಲಿ ನಡೆಸಲೇಬೇಕಾದ ಯುದ್ಧ, ನಾನು ನೀನು ಮಾಡಬೇಕಾದ ಯುದ್ಧ, ಸತ್ಯ ಮತ್ತು ಕಲ್ಕಿಯೊಂದಿಗೆ ನಡೆಯುತ್ತಿರುವ ಯುದ್ಧ. ಇಲ್ಲಿ ಯಾರು ಗೆದ್ದು ಬೀಗಿದರು ಎನ್ನುವ ಪ್ರಶ್ನೆಗೆ ಉತ್ತರವಿಲ್ಲ. ಪ್ರತಿಯೊಬ್ಬ ಪ್ರೇಕ್ಷಕ ತನ್ನೊಳಗೆ ತಾನೇ ತನ್ನನ್ನು ಕಂಡುಕೊಳ್ಳಬೇಕಾದ ಯುದ್ಧ. ಪ್ರತಿ ನೋಡುಗನೊಳಗೊಂದೊಂದು ದೃಷ್ಟಿಕೋನ ಕೊಡುವ ಶಕ್ತಿ ಈ ಚಿತ್ರಕ್ಕಿರುವುದರಿಂದಲೇ ಈ ಸಿನಿಮಾದ ಶಕ್ತಿ ಕೂಡ ದೋಷ ಕೂಡ. ಪ್ರಸ್ತುತ ದಿನಗಳಲ್ಲಿ ಸಕ್ಸಸ್ ಕಂಡಂತ ಸಿನಿಮಾಗಳ ಜಾಡನ್ನು ಹಿಡಿದು ನೋಡಿದರೆ ಬಹುಶಃ ಎಲ್ಲವೂ ಹಿಂದೆ ಹೇಗಿತ್ತು ಅನ್ನೋದನ್ನು ತೋರಿಸುವ ಕಥೆಗಳನ್ನೇ ಆಯ್ಕೆ ಮಾಡಿಕೊಂಡಿರುವಂತವುಗಳು. ಆದರೆ ಉಪೇಂದ್ರ ಈ ಸಕ್ಸಸ್ ಫಾರ್ಮುಲಾ ಬಿಟ್ಟು ಅದರ ವಿರುದ್ಧ ದಿಕ್ಕಿನ ಕಡೆಗೆ ಸಾಗೋದಿದೆಯಲ್ಲ, ಅದೇ ಅವರ ಸ್ಟೈಲ್ ಮತ್ತು ಸಾಮರ್ಥ್ಯ ಕೂಡ. ಹಿಂದೆ ಏನಾಗಿತ್ತು ಅನ್ನೋದಕ್ಕಿಂತ ಇವತ್ತು ಹೇಗಿದ್ದೀವಿ ಅನ್ನೋದ್ರ ಮೇಲೆ ಭವಿಷ್ಯ ಏನಾಗುತ್ತೆ ಹೇಗಿರುತ್ತೆ ಅಂತ ಹೇಳೋದಿದೆಯಲ್ಲ, ಅಥವಾ ದೃಶ್ಯ ಚಿತ್ರಗಳಲ್ಲಿ ಅದನ್ನು ತೋರಿಸೋದಿದೆಯಲ್ಲ, ಅದನ್ನೇ ಅಂತರ್ದೃಷ್ಟಿ ಅಂತ ಕರೆಯೋದು. ಆ ಒಳಗಿನ ಕಣ್ಣು ಅರಿಯುವ ಸಾಮರ್ಥ್ಯ ಇದ್ದವರಿಗೆ ಈ ಸಿನಿಮಾ ಬಹಳ ಬೇಗ ಅರ್ಥ ಆಗುತ್ತೆ. ಆದಮ್ ಮತ್ತು ಹೀವ್ ಕಥೆಯ ಉಲ್ಲೇಖದೊಂದಿಗೆ ಮನುಷ್ಯನ ದುರಾಸೆಯ ಮೂಲಕವೇ ಪ್ರಕೃತಿ ಮತ್ತು ಪ್ರಪಂಚ ಅಧೋಗತಿಗಳಿಯಿತೆಂಬುದನ್ನು ತೋರಿಸಿ ಕೊನೆಗೆ ಮಾನವನ ಪಾಪಕರ್ಮದ ಪ್ರತಿಫಲವೇ ಕಲ್ಕಿಯ ಅವತಾರ ಎಂಬುದನ್ನು ಹೇಳುವಲ್ಲಿ ಯಶಸ್ವಿಯಾಗಿದ್ದಾರೆ ನಿರ್ದೇಶಕರು. ನಾನು ಸತ್ಯ, ನೀನು ಕಲ್ಕಿ. ನಾವಿರುವಂತ ಈ ಸಮಾಜದ ಬದಲಾವಣೆಗೆ ನಾನು ನೀನಾಗಬೇಕೋ ಇಲ್ಲ ನೀನು ನಾನಾಗಬೇಕೋ, ಆ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳುವ ಪ್ರಯತ್ನ ಕೂಡ UIನ ಇನ್ನೊಂದು ಆಯಾಮ ಅಂತ ಆಗಿದ್ರೂ ಆಗಿರಬಹುದು. ಅಧರ್ಮವನ್ನ ಕೊನೆಗಾಣಿಸುವಾಗ ಕುರುಕ್ಷೇತ್ರದಲ್ಲಿ ಪರಮಾತ್ಮ ಧರ್ಮದ ಲೆಕ್ಕಕ್ಕೆ ಹೇಗೆ ಬೆಲೆ ಕೊಡಲಿಲ್ವೋ ಹಾಗೆ ಕಲ್ಕಿ ಕೂಡ ಎಲ್ಲ ಎಲ್ಲೆಗಳನ್ನ ಮೀರಿದ ವಿಧ್ವಂಸಕನಾಗಿ ಮೂಡಿ ಬರ್ತಾನೆ ಎಂಬುದೇ UI. ಕಲ್ಕಿ ಎಂದರೆ ಪರಿವರ್ತಕ ಅಥವಾ ಪ್ರವರ್ತಕನಂತೂ ಅಲ್ವೇ ಅಲ್ಲ, ಅವನು ಪ್ರಳಯಾಂತಕ. ನಾವು ಬದುಕುತ್ತಿರುವ ಅಜ್ಞಾನ ಅಂಧಕಾರದ ಬದುಕೆ ಕಲ್ಕಿಯ ಅವತಾರಕ್ಕೆ ಮುನ್ನುಡಿಯಾಗಿದೆ. ಕಾಲವೇ ಕಲ್ಕಿಯಾಗಿ ನಿಂತ ಸ್ಥಿತಿಗೆ ಮನುಷ್ಯನೇ ಕಾರಣ ಎಂಬುದನ್ನು ತೋರಿಸುವಲ್ಲಿ UI ಯಶಸ್ವಿಯಾಗುತ್ತೆ. ಕಲ್ಕಿಗೆ ಬಸವ ಜೀಸಸ್ರಂತಹ ಪ್ರವರ್ತಕರ ಮೇಲೆ ಗೌರವವೇನೋ ಇದೆ, ಸಹಾನುಭೂತಿ ಕೂಡ. ಆದರೆ ಅವರ ಅಂತ್ಯ ಇತ್ತಲ್ಲ, ಸತ್ಯದ ಸಮಾಧಿಗೆ ಬಡಿದ ಕೊನೆಯ ಮಳೆ ಎಂಬುದನ್ನು ನಿರೂಪಿಸುತ್ತೆ ಕಾಲ. ಆ ಕಾಲವೇ ಕಲ್ಕಿಯ ಅವತಾರ ಎತ್ತುವ ಅನಿವಾರ್ಯ ಸ್ಥಿತಿಯನ್ನ ಪ್ರಸ್ತುತಪಡಿಸಿದೆ UI. ಧನ್ಯವಾದಗಳು.